ನಾವು ತಿಂದ ಆಹಾರ ಹೇಗೆ ದೇಹದ ಅಂಗಾಂಗಗಳಿಗೆ ಬರುತ್ತೋ ನೋಡೋಣ. ನಾವು ತಿಂದ ಆಹಾರ ಎಸೋಫೋಗಸ್ನ ಮುಖಾಂತರ, ಅಂದರೆ ಅನ್ನನಾಳದ ಮುಖಾಂತರ ಹೊಟ್ಟೆಗೆ ಸೇರುತ್ತದೆ. ಹೀಗೆ ಸೇರಿದ ಆಹಾರ ಅಲ್ಲಿರುವ ಹೈಡ್ರೋಕ್ಲೋರಿಕ್ ಆಸಿಡ್ನಿಂದ ಬೆರೆತು ಚಿಕ್ಕ ಚಿಕ್ಕ ಭಾಗಗಳಾಗಿ ವಿಂಗಡಣೆಯಾಗಿ ಸಣ್ಣ ಕರಳಿಗೆ ಬರುತ್ತದೆ. ಈ ಸಣ್ಣ ಕರಳಿನಲ್ಲಿ ಆಹಾರ ಜೀರ್ಣವಾಗಿ ಆಹಾರದಲ್ಲಿನ ಪೋಷಕಾಂಶಗಳು ಅಂದರೆ ಕಾರ್ಬೋಹೈಡ್ರೇಟ್ಸ್ಗಳು ಬಿಡುಗಡೆಯಾಗುತ್ತದೆ. ಆದರೆ ನಮ್ಮ ದೇಹ ಈ ಕಾರ್ಬೋಹೈಡ್ರೇಟ್ಸ್ಗಳನ್ನು ನೇರವಾಗಿ ತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಇದಕ್ಕೆ ನಮ್ಮ ದೇಹ ಈ ಕಾರ್ಬೋಹೈಡ್ರೇಟ್ಗಳನ್ನು ಪರಿವರ್ತನೆ ಮಾಡುತ್ತದೆ. ಹೀಗೆ ಪರಿವರ್ತನೆಯಾಗುವುದೇ ಗ್ಲೂಕೋಸ್. ಹೀಗೆ ಆಹಾರದಿಂದ ಬಿಡುಗಡೆಯಾದ ಗ್ಲೂಕೋಸ್ ಸಣ್ಣ ಕರಳಿನಲ್ಲಿರುವ ವಿಲ್ಲಿ ಅನ್ನುವ ಕೂದಲಿನಂತಹ ಅಂಗಾಂಶಗಳಿಂದ ದೇಹದಲ್ಲಿರುವ ರಕ್ತದೊಳಗೆ ಸೇರಿ ದೇಹದ ಎಲ್ಲ ಅಂಗಾಂಗಗಳಿಗೆ ಸಂಚರಿಸುತ್ತದೆ. ಹೀಗೆ ಗ್ಲೂಕೋಸ್ ರಕ್ತದ ಮುಖಾಂತರ ಸಂಚರಿಸುತ್ತಾ ಪ್ಯಾಂಕ್ರಿಯಾಸ್ಗೆ ಹೋಗುತ್ತದೆ, ಅಂದರೆ ಮೇದೋಜೀರಕ ಗ್ರಂಥಿಗೆ ಹೋಗುತ್ತದೆ. ಈ ಮೇದೋಜೀರಕ ಗ್ರಂಥಿಯ ಕೆಲಸ ಏನೆಂದರೆ ರಕ್ತದಲ್ಲಿರುವ ಗ್ಲೂಕೋಸ್ಗೆ ಸರಿಯಾಗಿ ಇನ್ಸುಲಿನ್ ಅನ್ನು ತಯಾರಿಸುವುದು. ಮೇದೋಜೀರಕ ಗ್ರಂಥಿಯಲ್ಲಿರುವ ಬೀಟಾ ಸೆಲ್ಗಳು ರಕ್ತದಲ್ಲಿರುವ ಗ್ಲೂಕೋಸ್ ಪರಿಮಾಣವನ್ನು ಅರಿತು ಇದಕ್ಕೆ ಸರಿಸಮಾನವಾಗಿ ಇನ್ಸುಲಿನ್ ಅನ್ನು ತಯಾರಿಸಿ ರಕ್ತದ ಜೊತೆ ಕಳಿಸುತ್ತದೆ. ಹೀಗೆ ರಕ್ತದ ಜೊತೆ ಗ್ಲೂಕೋಸ್ ಮತ್ತು ಇನ್ಸುಲಿನ್ ಬೆರೆತು ದೇಹದ ಎಲ್ಲ ಸೆಲ್ಗಳಿಗೆ, ಅಂದರೆ ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಕಣಕ್ಕೂ ಹೋಗುತ್ತದೆ. ಕಣದ ಹತ್ತಿರ ಈ ಇನ್ಸುಲಿನ್ ಬೀಗದ ರೀತಿ ಕೆಲಸ ಮಾಡುತ್ತದೆ. ಅಂದ್ರೆ ನಾವು ಹೇಗೆ ಬೀಗ ತೆಗೆದು ಮನೆಯ ಒಳಗೆ ಹೋಗುತ್ತೀವೋ ಅದೇ ರೀತಿ ಪ್ರತಿಯೊಂದು ಸೆಲ್ಗೂ ರಿಸಿಪ್ಟರ್ಸ್ ಇರುತ್ತವೆ. ಈ ಇನ್ಸುಲಿನ್ ರಿಸಿಪ್ಟರ್ನ ಮೇಲೆ ಕುಳಿತಾಗ ಮಾತ್ರ ಸೆಲ್ ಓಪನ್ ಆಗಿ ಗ್ಲೂಕೋಸ್ ಸೆಲ್ನ ಒಳಗೆ ಹೋಗುತ್ತದೆ. ಆಗ ನಮಗೆ ದಿನನಿತ್ಯ ಬೇಕಾದ ಶಕ್ತಿ ಲಭಿಸುತ್ತದೆ. ಇದು ಪ್ರತಿಕ್ಷಣ ನಮ್ಮ ದೇಹದಲ್ಲಿ ನಡೆಯುವ ಪ್ರಕ್ರಿಯೆ. ಈಗ ಶುಗರ್ ಅಂದ್ರೆ ಏನು, ಇದು ಹೇಗೆ ಬರುತ್ತೋ ನೋಡೋಣ. ಈ ಶುಗರ್ನಲ್ಲಿ ಎರಡು ವಿಧಗಳು, ಒಂದು ಟೈಪ್ 1 diabetes, ಇನ್ನೊಂದು ಟೈಪ್ 2 diabetes. ಈ ಟೈಪ್ 1 diabetes ಹೆಚ್ಚಾಗಿ ಕಾಣಿಸಿಕೊಳ್ಳುವುದು ಚಿಕ್ಕ ಮಕ್ಕಳಲ್ಲಿ. ಈ ಟೈಪ್ 1 diabetes ಬರುವುದಕ್ಕೆ ಮುಖ್ಯ ಕಾರಣ ಜೀನ್ಸ್, ಅಂದರೆ ನಮ್ಮ ಪೂರ್ವಿಕರಿಂದ ವಂಶಪಾರಂಪರ್ಯವಾಗಿ ಬರುವುದು. ಅಂದರೆ ನಮ್ಮ ತಾತ ತಂದೆಯಿಂದ ನಮಗೆ ಬರುವುದನ್ನು ಟೈಪ್ 1 diabetes ಎಂದು ಕರೆಯುತ್ತಾರೆ. ಈ ಟೈಪ್ 1 ಡಯಾಬಿಟಿಸ್ನಲ್ಲಿ ಏನಾಗುತ್ತೆಂದರೆ ನಮ್ಮ ದೇಹದಲ್ಲಿ ಸದಾಕಾಲ ಇನ್ಸುಲಿನ್ ಅನ್ನು ಉತ್ಪತ್ತಿಸುತ್ತಿರುವ ಬೀಟಾ ಸೆಲ್ಗಳನ್ನು ನಮ್ಮ ದೇಹದಲ್ಲಿರುವ ಮತ್ತು ನಮ್ಮ ದೇಹವನ್ನು ಪ್ರತಿಕ್ಷಣ ಕಾಪಾಡುತ್ತಿರುವ ಇಮ್ಯುನೋ ಸಿಸ್ಟಮ್ ಅಂದರೆ ರೋಗ ನಿರೋಧಕ ಶಕ್ತಿ ಕೊಂದು ಬಿಡುತ್ತದೆ. ಇದರ ಪರಿಣಾಮದಿಂದ ನಮ್ಮ ದೇಹದಲ್ಲಿ ಇನ್ಸುಲಿನ್ ತಯಾರಿಕೆ ನಿಂತು ಹೋಗುತ್ತದೆ. ಆಗ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಪ್ರಮಾಣ ಹೆಚ್ಚಾಗಿ ಶುಗರ್ ಬರುತ್ತದೆ. ಇನ್ನೊಂದು ಟೈಪ್ 2 diabetes. ಮೊದಲು ತಿಳಿದುಕೊಂಡಂತೆ ನಾವು ತಿನ್ನುವ ಆಹಾರದಿಂದ ಗ್ಲೂಕೋಸ್ ಬಿಡುಗಡೆ ಆಗುತ್ತೆ ಅಂತ, ಹೌದಾ? ಆದರೆ ಈಗಿನ ಜನ ಹೆಚ್ಚಾಗಿ ಫಾಸ್ಟ್ ಫುಡ್, ಬೇಕರಿ ತಿಂಡಿಗಳನ್ನು, ಹೆಚ್ಚು ಎಣ್ಣೆ ಪದಾರ್ಥಗಳನ್ನು ಮತ್ತು ಕೆಮಿಕಲ್ ಪ್ರಾಡಕ್ಟ್ಸ್, ರಾಸಾಯನಿಕ ಪದಾರ್ಥಗಳನ್ನು ತಿನ್ನುತ್ತಿದ್ದಾರೆ. ಉದಾಹರಣೆಗೆ ಕೂಲ್ ಡ್ರಿಂಕ್ಸ್. ನಿಮಗೆ ಗೊತ್ತಾ, ನಾವು ಕುಡಿಯುವ ಪ್ರತಿ 1 ಲೀಟರ್ ಕೂಲ್ ಡ್ರಿಂಕ್ಸ್ನಲ್ಲಿ ಸರಿಸುಮಾರು 300ರಿಂದ 350 ಗ್ರಾಂ ಶುಗರ್ ಅಂದರೆ ಸಕ್ಕರೆ ಮಿಶ್ರಣವಾಗಿರುತ್ತೆ ಅಂತ. ನಾವು 3 ಲೀಟರ್ ಕೂಲ್ ಡ್ರಿಂಕ್ಸ್ ಅನ್ನು ಕುಡಿದರೆ 1 ಕೆಜಿ ಸಕ್ಕರೆಯನ್ನು ತಿಂದಂತೆ. ಇದರ ಪರಿಣಾಮದಿಂದ ನಮ್ಮ ದೇಹದಲ್ಲಿ ಹೆಚ್ಚು ಗ್ಲೂಕೋಸ್ ಬಿಡುಗಡೆ ಆಗುತ್ತದೆ.
ಇದರಿಂದ ನಮ್ಮ ದೇಹದಲ್ಲಿರುವ ಮೇದೋಜ್ಜೀರಕ ಗ್ರಂಥಿ ಹೆಚ್ಚಾಗಿ ಇನ್ಸುಲಿನ್ ಅನ್ನು ಉತ್ಪತ್ತಿ ಮಾಡಬೇಕಾಗಿರುತ್ತದೆ. ಇದರಿಂದ ಪ್ರತಿದಿನ ಹೆಚ್ಚಿನ ರೀತಿಯಲ್ಲಿ ಇನ್ಸುಲಿನ್ ಅನ್ನು ಉತ್ಪತ್ತಿಸುತ್ತಾ ನಮ್ಮ ಮೇದೋಜ್ಜೀರಕ ಗ್ರಂಥಿ ಆಯಾಸಗೊಂಡು ಕೆಟ್ಟು ಹೋಗುತ್ತದೆ. ಆಗ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಪ್ರಮಾಣ ಹೆಚ್ಚಾಗಿ ನಮಗೆ ಶುಗರ್ ಬರುತ್ತದೆ. ಇಲ್ಲೊಂದು ಭಯಾನಕ ಸಂಗತಿ ಏನೆಂದರೆ, ಒಂದು ಬಾರಿ ನಮ್ಮ ದೇಹದಲ್ಲಿ ಪ್ಯಾಂಕ್ರಿಯಾಸ್ ಮೇದೋಜ್ಜೀರಕ ಗ್ರಂಥಿ ಕೆಟ್ಟರೆ ಅದನ್ನು ಸರಿ ಮಾಡಲು ಆಗುವುದಿಲ್ಲ. ಅದನ್ನು ಸರಿ ಮಾಡುವ ಔಷಧಿ ಇನ್ನೂ ಬಂದಿಲ್ಲ. ಆಗ ನಮ್ಮ ದೇಹದಲ್ಲಿ ಶುಗರ್ ಪ್ರಮಾಣ ಹೆಚ್ಚಾಗಿ ಶುಗರ್ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಆಗ ನಾವು ಕೃತಕವಾಗಿ ಇಂಜೆಕ್ಷನ್ ಮುಖಾಂತರ ಇನ್ಸುಲಿನ್ ಅನ್ನು ತೆಗೆದುಕೊಳ್ಳಬೇಕಾಗಿರುತ್ತದೆ. ಒಂದು ಬಾರಿ ಮನುಷ್ಯನಿಗೆ ಶುಗರ್ ಬಂದಿದೆ ಅಂದರೆ ಅವನು ಮೆಲ್ಲ ಮೆಲ್ಲಗೆ ಸಾಯುತ್ತಾ ಹೋಗುತ್ತಾನೆ. ಉದಾಹರಣೆಗೆ, ಒಂದು ಕಬ್ಬಿನ ಮಿಷಿನ್ನಲ್ಲಿ ಕಬ್ಬನ್ನು ಇಟ್ಟು ಹಾಲನ್ನು ತೆಗೆದ ಹಾಗೆ ಶುಗರ್ ದಿನದಿಂದ ದಿನಕ್ಕೆ ನಮ್ಮ ದೇಹದಲ್ಲಿರುವ ಶಕ್ತಿಯನ್ನು ಕೊಲ್ಲುತ್ತಾ ಹೋಗುತ್ತದೆ. ಕಣ್ಣು ಮಂಜಾಗುತ್ತೆ, ಕೈಕಾಲುಗಳು ನೋವು ಶುರುವಾಗುತ್ತೆ, ಸುಸ್ತು ಆಯಾಸ ಬರುತ್ತೆ. ದಿನಗಳು ಕಳೆದಂತೆ ದೇಹದಲ್ಲಿನ ಅಂಗಾಂಗಗಳು, ಕಿಡ್ನಿ, ಹಾರ್ಟ್, ಕಣ್ಣಿಗೆ ಸಂಬಂಧಿತ ರೋಗಗಳು ಬರುತ್ತವೆ. ನಿಮಗೆ ಗೊತ್ತಾ, ಶುಗರ್ನಿಂದ ಬಳಲುತ್ತಿರುವ ರೋಗಿಗಳಿಗೆ ಒಂದು ಚಿಕ್ಕ ಗಾಯವಾದರೂ ಸಹ ಅದು ಗುಣವಾಗುವುದು ತುಂಬಾ ಕಷ್ಟ. ಎಷ್ಟೋ ಜನ ಇದರಿಂದ ಕೈಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಗೆಳೆಯರೇ, ಒಂದನ್ನು ಮಾತ್ರ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಿ, ಶುಗರ್ಗೆ ವಯಸ್ಸಿನ ಅವಶ್ಯಕತೆ ಇಲ್ಲ. ನಾವು ತೆಗೆದುಕೊಳ್ಳುವ ಆಹಾರದ ಮೇಲೆ, ವಾತಾವರಣದ ಮೇಲೆ ಆಧಾರಿತವಾಗಿರುತ್ತದೆ. ಈಗಿನ ದಿನಗಳಲ್ಲಿ ನಾವು ಕಲುಷಿತ ವಾತಾವರಣದಲ್ಲಿ ವಾಸಿಸುತ್ತಾ ಕಲುಷಿತ ಆಹಾರವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇದರಿಂದ ಈ ವ್ಯಾಧಿ ಯಾರಿಗಾದರೂ ಬರಬಹುದು. ಈಗ ನಮಗೆ ಶುಗರ್ ಬಾರದಂತೆ ನಮ್ಮನ್ನು ನಾವು ಹೇಗೆ ಕಾಪಾಡಿಕೊಳ್ಳಬೇಕು ಮತ್ತು ಈಗಾಗಲೇ ನೀವು ಶುಗರ್ನಿಂದ ಬಳಲುತ್ತಿದ್ದರೆ ಹೇಗೆ ನಮ್ಮ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಬೇಕೆಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಶುಗರ್ನಿಂದ ಬಳಲುತ್ತಿರುವವರು ಆಹಾರದಲ್ಲಿ ಪಥ್ಯ ಇರಬೇಕು. ಆದಷ್ಟು ಸಿಹಿ ತಿಂಡಿಗಳಿಂದ ದೂರವಿರಿ. ಸಾಧ್ಯವಾದಷ್ಟು ಪ್ರತಿದಿನ ವ್ಯಾಯಾಮ, ಎಕ್ಸಸೈಸ್ ಮಾಡಿ ಮತ್ತು ಸಾಧ್ಯವಾದಷ್ಟು ಮನೆಯ ಆಹಾರವನ್ನು ತಿನ್ನಲು ಪ್ರಯತ್ನಿಸಿ. ಪ್ರತಿದಿನ ಎಲ್ಲರೂ ಕರಿಬೇವನ್ನು ತಿನ್ನುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಏಕೆಂದರೆ ಕರಿಬೇವು ಕಣ್ಣಿನ ದೃಷ್ಟಿ ದೋಷಗಳನ್ನು ನಿವಾರಿಸುತ್ತದೆ ಮತ್ತು ಗ್ಯಾಸ್ಟ್ರಿಕ್ ಸಂಬಂಧಿತ ಸಮಸ್ಯೆಗಳಿಗೆ ನಿವಾರಣೆ ನೀಡುತ್ತದೆ. ಪ್ರತಿದಿನ ತಪ್ಪದೇ ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳಿ. ಈಗಿನ ಯುವ ಪೀಳಿಗೆ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳೇನೆಂದರೆ, ಈಗಿನ ಯುವ ಪೀಳಿಗೆ ಹೆಚ್ಚಾಗಿ ಹೊರಗಡೆ ಸಿಗುವ ಪಿಜ್ಜಾ, ಬರ್ಗರ್, ಫಾಸ್ಟ್ ಫುಡ್ಗಳನ್ನು ತಿನ್ನುತ್ತಿದ್ದಾರೆ. ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಕ್ಯಾಲೋರಿಗಳು ಇರುತ್ತದೆ. ಇದರಿಂದ ದೇಹದಲ್ಲಿ ಹೆಚ್ಚಾಗಿ ಕೊಬ್ಬಿನಾಂಶ ಶೇಖರಣೆಯಾಗಿ ಸಮಸ್ಯೆಗಳು ಉಂಟಾಗುತ್ತದೆ. ಪ್ರತಿದಿನ ಕನಿಷ್ಠ 1 ಗಂಟೆಯಾದರೂ ಎಕ್ಸಸೈಸ್ ಮಾಡಿ. ಆದಷ್ಟು ದೇಹವನ್ನು ಫಿಟ್ ಆಗಿಟ್ಟುಕೊಳ್ಳಿ. ಶುಗರ್ನಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ. ಶುಗರ್ ರೋಗಿಗಳು ಪ್ರತಿದಿನ 2 ಬಾರಿ ಇಂಜೆಕ್ಷನ್ನಿಂದ ಇನ್ಸುಲಿನ್ ಅನ್ನು ತೆಗೆದುಕೊಳ್ಳಬೇಕು. ಪ್ರತಿ ಬಾರಿ ಇಂಜೆಕ್ಷನ್ ಅನ್ನು ತೆಗೆದುಕೊಂಡಾಗ ಅದು ಭಾರಿ ನೋವನ್ನು ಉಂಟು ಮಾಡುತ್ತದೆ. ಇದಕ್ಕೆ ನಮ್ಮ ವಿಜ್ಞಾನಿಗಳು ಪೇನ್ಲೆಸ್ ಇಂಜೆಕ್ಷನ್ಗಳನ್ನು ಕಂಡುಹಿಡಿದಿದ್ದಾರೆ. ವಿಗೋ ಇನ್ಸುಲಿನ್ ಡಿವೈಸ್. ಈ ಯಂತ್ರವನ್ನು ದೇಹದ ಯಾವ ಭಾಗದಲ್ಲಿ ಬೇಕಾದರೂ ಫಿಕ್ಸ್ ಮಾಡಬಹುದು. ಈ ಯಂತ್ರದಲ್ಲಿ ಯಾವುದೇ ಬ್ಯಾಟರಿ, ವೈರ್ಗಳು ಇಲ್ಲ, ಕೇವಲ ಇನ್ಸುಲಿನ್ ಇರುತ್ತದೆ. ನಮ್ಮ ಚರ್ಮದ ಬೆವರು ಗ್ರಂಥಿಗಳ ಮುಖಾಂತರ ಈ ಇನ್ಸುಲಿನ್ ದೇಹದ ಒಳಗೆ ಹೋಗಿ ರಕ್ತದಲ್ಲಿ ಬೆರೆಯುತ್ತದೆ.
ಒಂದು ದಿನಕ್ಕೆ ಒಂದನ್ನು ಉಪಯೋಗಿಸಿದರೆ ಸಾಕು, ಯಾವುದೇ ಇಂಜೆಕ್ಷನ್ಗಳ ಅವಶ್ಯಕತೆ ಇರುವುದಿಲ್ಲ. ಅಫ್ರೆಜಾ ಇನ್ಹೇಲಬಲ್ ಇನ್ಸುಲಿನ್. ಇದನ್ನು ಉಸಿರಾಟದ ಮುಖಾಂತರ ದೇಹದ ಒಳಗೆ ಕಳಿಸಬಹುದು. ಉಸಿರಾಟದ ಮುಖಾಂತರ ಶ್ವಾಸಕೋಶದಲ್ಲಿ ಸೇರಿ ರಕ್ತದಲ್ಲಿ ಬೆರೆಯುತ್ತದೆ. ಒಂದು ನಿಮಿಷದಲ್ಲಿ ರಕ್ತದೊಳಗೆ ಬೆರೆಯುತ್ತದೆ. 12 ನಿಮಿಷಗಳ ಒಳಗೆ ಕೆಲಸ ಮಾಡುತ್ತದೆ. ಇದನ್ನು ನೀವು ಯಾವಾಗ ಬೇಕಾದರೂ ತೆಗೆದುಕೊಳ್ಳಬಹುದು. ದಿನಕ್ಕೆ 2ರಿಂದ 3 ಬಾರಿ ತೆಗೆದುಕೊಂಡರೆ ಸಾಕು. ಯಾವುದೇ ಇತರ ಇಂಜೆಕ್ಷನ್ಗಳ ಅವಶ್ಯಕತೆ ಇರುವುದಿಲ್ಲ. ಇನ್ಸುಲಿನ್ ಪಿಲ್. ಊಟ ತಿನ್ನುವ 5 ನಿಮಿಷದ ಮೊದಲು ಈ ಮಾತ್ರೆಯನ್ನು ತಿನ್ನಬೇಕು. ಈ ಮಾತ್ರೆ ನೇರವಾಗಿ ಸಣ್ಣ ಕರಳಿಗೆ ಹೋಗಿ ಅಲ್ಲಿ ಕರಗಿ ಅದರಲ್ಲಿನ ಔಷಧಿ ವಿಲ್ಲಿಯ ಮುಖಾಂತರ ದೇಹದ ರಕ್ತದೊಳಗೆ ಸೇರಿ ದೇಹದ ಎಲ್ಲ ಅಂಗಾಂಗಗಳಿಗೆ ಸೇರುತ್ತದೆ. ಇದು 3 ನಿಮಿಷದಲ್ಲಿ ರಕ್ತದೊಳಗೆ ಸೇರಿ ಕೆಲಸ ಮಾಡುತ್ತದೆ. ಇದನ್ನು ದಿನಕ್ಕೆ 2 ಬಾರಿ ತೆಗೆದುಕೊಂಡರೆ ನಾವು ತಿಂದ ಆಹಾರ ಹೇಗೆ ನಮ್ಮ ದೇಹದ ಅಂಗಾಂಗಗಳಿಗೆ ಬರುತ್ತೋ ನೋಡೋಣ. ನಾವು ತಿಂದ ಆಹಾರ ಎಸೋಫೋಗಸ್ನ ಮುಖಾಂತರ, ಅಂದರೆ ಅನ್ನನಾಳದ ಮುಖಾಂತರ ಹೊಟ್ಟೆಗೆ ಸೇರುತ್ತದೆ. ಹೀಗೆ ಸೇರಿದ ಆಹಾರ ಅಲ್ಲಿರುವ ಹೈಡ್ರೋಕ್ಲೋರಿಕ್ ಆಸಿಡ್ನಿಂದ ಬೆರೆತು ಚಿಕ್ಕ ಚಿಕ್ಕ ಭಾಗಗಳಾಗಿ ವಿಂಗಡಣೆಯಾಗಿ ಸಣ್ಣ ಕರಳಿಗೆ ಬರುತ್ತದೆ. ಈ ಸಣ್ಣ ಕರಳಿನಲ್ಲಿ ಆಹಾರ ಜೀರ್ಣವಾಗಿ ಆಹಾರದಲ್ಲಿನ ಪೋಷಕಾಂಶಗಳು ಅಂದರೆ ಕಾರ್ಬೋಹೈಡ್ರೇಟ್ಸ್ಗಳು ಬಿಡುಗಡೆಯಾಗುತ್ತದೆ. ಆದರೆ ನಮ್ಮ ದೇಹ ಈ ಕಾರ್ಬೋಹೈಡ್ರೇಟ್ಸ್ಗಳನ್ನು ನೇರವಾಗಿ ತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಇದಕ್ಕೆ ನಮ್ಮ ದೇಹ ಈ ಕಾರ್ಬೋಹೈಡ್ರೇಟ್ಗಳನ್ನು ಪರಿವರ್ತನೆ ಮಾಡುತ್ತದೆ. ಹೀಗೆ ಪರಿವರ್ತನೆಯಾಗುವುದೇ ಗ್ಲೂಕೋಸ್. ಹೀಗೆ ಆಹಾರದಿಂದ ಬಿಡುಗಡೆಯಾದ ಗ್ಲೂಕೋಸ್ ಸಣ್ಣ ಕರಳಿನಲ್ಲಿರುವ ವಿಲ್ಲಿ ಅನ್ನುವ ಕೂದಲಿನಂತಹ ಅಂಗಾಂಶಗಳಿಂದ ದೇಹದಲ್ಲಿರುವ ರಕ್ತದೊಳಗೆ ಸೇರಿ ದೇಹದ ಎಲ್ಲ ಅಂಗಾಂಗಗಳಿಗೆ ಸಂಚರಿಸುತ್ತದೆ. ಹೀಗೆ ಗ್ಲೂಕೋಸ್ ರಕ್ತದ ಮುಖಾಂತರ ಸಂಚರಿಸುತ್ತಾ ಪ್ಯಾಂಕ್ರಿಯಾಸ್ಗೆ ಹೋಗುತ್ತದೆ, ಅಂದರೆ ಮೇದೋಜೀರಕ ಗ್ರಂಥಿಗೆ ಹೋಗುತ್ತದೆ. ಈ ಮೇದೋಜೀರಕ ಗ್ರಂಥಿಯ ಕೆಲಸ ಏನೆಂದರೆ ರಕ್ತದಲ್ಲಿರುವ ಗ್ಲೂಕೋಸ್ಗೆ ಸರಿಯಾಗಿ ಇನ್ಸುಲಿನ್ ಅನ್ನು ತಯಾರಿಸುವುದು. ಮೇದೋಜೀರಕ ಗ್ರಂಥಿಯಲ್ಲಿರುವ ಬೀಟಾ ಸೆಲ್ಗಳು ರಕ್ತದಲ್ಲಿರುವ ಗ್ಲೂಕೋಸ್ ಪರಿಮಾಣವನ್ನು ಅರಿತು ಇದಕ್ಕೆ ಸರಿಸಮಾನವಾಗಿ ಇನ್ಸುಲಿನ್ ಅನ್ನು ತಯಾರಿಸಿ ರಕ್ತದ ಜೊತೆ ಕಳಿಸುತ್ತದೆ. ಹೀಗೆ ರಕ್ತದ ಜೊತೆ ಗ್ಲೂಕೋಸ್ ಮತ್ತು ಇನ್ಸುಲಿನ್ ಬೆರೆತು ದೇಹದ ಎಲ್ಲ ಸೆಲ್ಗಳಿಗೆ, ಅಂದರೆ ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಕಣಕ್ಕೂ ಹೋಗುತ್ತದೆ. ಕಣದ ಹತ್ತಿರ ಈ ಇನ್ಸುಲಿನ್ ಬೀಗದ ರೀತಿ ಕೆಲಸ ಮಾಡುತ್ತದೆ. ಅಂದ್ರೆ ನಾವು ಹೇಗೆ ಬೀಗ ತೆಗೆದು ಮನೆಯ ಒಳಗೆ ಹೋಗುತ್ತೀವೋ ಅದೇ ರೀತಿ ಪ್ರತಿಯೊಂದು ಸೆಲ್ಗೂ ರಿಸಿಪ್ಟರ್ಸ್ ಇರುತ್ತವೆ. ಈ ಇನ್ಸುಲಿನ್ ರಿಸಿಪ್ಟರ್ನ ಮೇಲೆ ಕುಳಿತಾಗ ಮಾತ್ರ ಸೆಲ್ ಓಪನ್ ಆಗಿ ಗ್ಲೂಕೋಸ್ ಸೆಲ್ನ ಒಳಗೆ ಹೋಗುತ್ತದೆ. ಆಗ ನಮಗೆ ದಿನನಿತ್ಯ ಬೇಕಾದ ಶಕ್ತಿ ಲಭಿಸುತ್ತದೆ. ಇದು ಪ್ರತಿಕ್ಷಣ ನಮ್ಮ ದೇಹದಲ್ಲಿ ನಡೆಯುವ ಪ್ರಕ್ರಿಯೆ. ಈಗ ಶುಗರ್ ಅಂದ್ರೆ ಏನು, ಇದು ಹೇಗೆ ಬರುತ್ತೋ ನೋಡೋಣ. ಈ ಶುಗರ್ನಲ್ಲಿ 2 ವಿಧಗಳು. ಒಂದು ಟೈಪ್ 1 diabetes, ಇನ್ನೊಂದು ಟೈಪ್ 2 diabetes. ಈ ಟೈಪ್ 1 diabetes ಹೆಚ್ಚಾಗಿ ಕಾಣಿಸಿಕೊಳ್ಳುವುದು ಚಿಕ್ಕ ಮಕ್ಕಳಲ್ಲಿ. ಈ ಟೈಪ್ 1 diabetes ಬರುವುದಕ್ಕೆ ಮುಖ್ಯ ಕಾರಣ ಜೀನ್ಸ್, ಅಂದರೆ ನಮ್ಮ ಪೂರ್ವಿಕರಿಂದ ವಂಶಪಾರಂಪರ್ಯವಾಗಿ ಬರುವುದು.
ಅಂದರೆ ನಮ್ಮ ತಾತ ತಂದೆಯಿಂದ ನಮಗೆ ಬರುವುದನ್ನು ಟೈಪ್ 1 diabetes ಎಂದು ಕರೆಯುತ್ತಾರೆ. ಈ ಟೈಪ್ 1 ಡಯಾಬಿಟಿಸ್ನಲ್ಲಿ ಏನಾಗುತ್ತೆಂದರೆ, ನಮ್ಮ ದೇಹದಲ್ಲಿ ಸದಾಕಾಲ ಇನ್ಸುಲಿನ್ ಅನ್ನು ಉತ್ಪತ್ತಿಸುತ್ತಿರುವ ಬೀಟಾ ಸೆಲ್ಗಳನ್ನು ನಮ್ಮ ದೇಹದಲ್ಲಿರುವ ಮತ್ತು ನಮ್ಮ ದೇಹವನ್ನು ಪ್ರತಿಕ್ಷಣ ಕಾಪಾಡುತ್ತಿರುವ ಇಮ್ಯುನೋ ಸಿಸ್ಟಮ್ ಅಂದರೆ ರೋಗ ನಿರೋಧಕ ಶಕ್ತಿ ಕೊಂದು ಬಿಡುತ್ತದೆ. ಇದರ ಪರಿಣಾಮದಿಂದ ನಮ್ಮ ದೇಹದಲ್ಲಿ ಇನ್ಸುಲಿನ್ ತಯಾರಿಕೆ ನಿಂತು ಹೋಗುತ್ತದೆ. ಆಗ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಪ್ರಮಾಣ ಹೆಚ್ಚಾಗಿ ಶುಗರ್ ಬರುತ್ತದೆ. ಇನ್ನೊಂದು ಟೈಪ್ 2 diabetes. ಮೊದಲು ತಿಳಿದುಕೊಂಡಂತೆ ನಾವು ತಿನ್ನುವ ಆಹಾರದಿಂದ ಗ್ಲೂಕೋಸ್ ಬಿಡುಗಡೆ ಆಗುತ್ತೆ ಅಂತ, ಹೌದಾ? ಆದರೆ ಈಗಿನ ಜನ ಹೆಚ್ಚಾಗಿ ಫಾಸ್ಟ್ ಫುಡ್, ಬೇಕರಿ ತಿಂಡಿಗಳನ್ನು, ಹೆಚ್ಚು ಎಣ್ಣೆ ಪದಾರ್ಥಗಳನ್ನು ಮತ್ತು ಕೆಮಿಕಲ್ ಪ್ರಾಡಕ್ಟ್ಸ್, ರಾಸಾಯನಿಕ ಪದಾರ್ಥಗಳನ್ನು ತಿನ್ನುತ್ತಿದ್ದಾರೆ. ಉದಾಹರಣೆಗೆ ಕೂಲ್ ಡ್ರಿಂಕ್ಸ್. ನಿಮಗೆ ಗೊತ್ತಾ, ನಾವು ಕುಡಿಯುವ ಪ್ರತಿ 1 ಲೀಟರ್ ಕೂಲ್ ಡ್ರಿಂಕ್ಸ್ನಲ್ಲಿ ಸರಿಸುಮಾರು 300ರಿಂದ 350 ಗ್ರಾಂ ಶುಗರ್ ಅಂದರೆ ಸಕ್ಕರೆ ಮಿಶ್ರಣವಾಗಿರುತ್ತೆ ಅಂತ. ನಾವು 3 ಲೀಟರ್ ಕೂಲ್ ಡ್ರಿಂಕ್ಸ್ ಅನ್ನು ಕುಡಿದರೆ 1 ಕೆಜಿ ಸಕ್ಕರೆಯನ್ನು ತಿಂದಂತೆ. ಇದರ ಪರಿಣಾಮದಿಂದ ನಮ್ಮ ದೇಹದಲ್ಲಿ ಹೆಚ್ಚು ಗ್ಲೂಕೋಸ್ ಬಿಡುಗಡೆಯಾಗುತ್ತದೆ. ಇದರಿಂದ ನಮ್ಮ ದೇಹದಲ್ಲಿರುವ ಮೇದೋಜ್ಜೀರಕ ಗ್ರಂಥಿ ಹೆಚ್ಚಾಗಿ ಇನ್ಸುಲಿನ್ ಅನ್ನು ಉತ್ಪತ್ತಿ ಮಾಡಬೇಕಾಗಿರುತ್ತದೆ. ಇದರಿಂದ ಪ್ರತಿದಿನ ಹೆಚ್ಚಿನ ರೀತಿಯಲ್ಲಿ ಇನ್ಸುಲಿನ್ ಅನ್ನು ಉತ್ಪತ್ತಿಸುತ್ತಾ ನಮ್ಮ ಮೇದೋಜ್ಜೀರಕ ಗ್ರಂಥಿ ಆಯಾಸಗೊಂಡು ಕೆಟ್ಟು ಹೋಗುತ್ತದೆ. ಆಗ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಪ್ರಮಾಣ ಹೆಚ್ಚಾಗಿ ನಮಗೆ ಶುಗರ್ ಬರುತ್ತದೆ. ಇಲ್ಲೊಂದು ಭಯಾನಕ ಸಂಗತಿ ಏನೆಂದರೆ, ಒಂದು ಬಾರಿ ನಮ್ಮ ದೇಹದಲ್ಲಿ ಪ್ಯಾಂಕ್ರಿಯಾಸ್ ಮೇದೋಜ್ಜೀರಕ ಗ್ರಂಥಿ ಕೆಟ್ಟರೆ ಅದನ್ನು ಸರಿ ಮಾಡಲು ಆಗುವುದಿಲ್ಲ. ಅದನ್ನು ಸರಿ ಮಾಡುವ ಔಷಧಿ ಇನ್ನೂ ಬಂದಿಲ್ಲ. ಆಗ ನಮ್ಮ ದೇಹದಲ್ಲಿ ಶುಗರ್ ಪ್ರಮಾಣ ಹೆಚ್ಚಾಗಿ ಶುಗರ್ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಆಗ ನಾವು ಕೃತಕವಾಗಿ ಇಂಜೆಕ್ಷನ್ ಮುಖಾಂತರ ಇನ್ಸುಲಿನ್ ಅನ್ನು ತೆಗೆದುಕೊಳ್ಳಬೇಕಾಗಿರುತ್ತದೆ. ಒಂದು ಬಾರಿ ಮನುಷ್ಯನಿಗೆ ಶುಗರ್ ಬಂದಿದೆ ಅಂದ್ರೆ ಅವನು ಮೆಲ್ಲ ಮೆಲ್ಲಗೆ ಸಾಯುತ್ತಾ ಹೋಗುತ್ತಾನೆ. ಉದಾಹರಣೆಗೆ ಒಂದು ಕಬ್ಬಿನ ಮಿಷಿನ್ನಲ್ಲಿ ಕಬ್ಬನ್ನು ಇಟ್ಟು ಹಾಲನ್ನು ತೆಗೆದ ಹಾಗೆ ಶುಗರ್ ದಿನದಿಂದ ದಿನಕ್ಕೆ ನಮ್ಮ ದೇಹದಲ್ಲಿರುವ ಶಕ್ತಿಯನ್ನು ಕೊಲ್ಲುತ್ತಾ ಹೋಗುತ್ತದೆ. ಕಣ್ಣು ಮಂಜಾಗುತ್ತೆ, ಕೈಕಾಲುಗಳು ನೋವು ಶುರುವಾಗುತ್ತೆ, ಸುಸ್ತು ಆಯಾಸ ಬರುತ್ತೆ. ದಿನಗಳು ಕಳೆದಂತೆ ದೇಹದಲ್ಲಿನ ಅಂಗಾಂಗಗಳು, ಕಿಡ್ನಿ, ಹಾರ್ಟ್, ಕಣ್ಣಿಗೆ ಸಂಬಂಧಿತ ರೋಗಗಳು ಬರುತ್ತವೆ. ನಿಮಗೆ ಗೊತ್ತಾ, ಶುಗರ್ನಿಂದ ಬಳಲುತ್ತಿರುವ ರೋಗಿಗಳಿಗೆ ಒಂದು ಚಿಕ್ಕ ಗಾಯವಾದರೂ ಸಹ ಅದು ಗುಣವಾಗುವುದು ತುಂಬಾ ಕಷ್ಟ. ಎಷ್ಟೋ ಜನ ಇದರಿಂದ ಕೈಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಗೆಳೆಯರೇ, ಒಂದನ್ನು ಮಾತ್ರ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಿ, ಶುಗರ್ಗೆ ವಯಸ್ಸಿನ ಅವಶ್ಯಕತೆ ಇಲ್ಲ. ನಾವು ತೆಗೆದುಕೊಳ್ಳುವ ಆಹಾರದ ಮೇಲೆ, ವಾತಾವರಣದ ಮೇಲೆ ಆಧಾರಿತವಾಗಿರುತ್ತದೆ. ಈಗಿನ ದಿನಗಳಲ್ಲಿ ನಾವು ಕಲುಷಿತ ವಾತಾವರಣದಲ್ಲಿ ವಾಸಿಸುತ್ತಾ ಕಲುಷಿತ ಆಹಾರವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇದರಿಂದ ಈ ವ್ಯಾಧಿ ಯಾರಿಗಾದರೂ ಬರಬಹುದು. ಈಗ ನಮಗೆ ಶುಗರ್ ಬಾರದಂತೆ ನಮ್ಮನ್ನು ನಾವು ಹೇಗೆ ಕಾಪಾಡಿಕೊಳ್ಳಬೇಕು ಮತ್ತು ಈಗಾಗಲೇ ನೀವು ಶುಗರ್ನಿಂದ ಬಳಲುತ್ತಿದ್ದರೆ ಹೇಗೆ ನಮ್ಮ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಬೇಕೆಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಶುಗರ್ನಿಂದ ಬಳಲುತ್ತಿರುವವರು ಆಹಾರದಲ್ಲಿ ಪಥ್ಯ ಇರಬೇಕು. ಆದಷ್ಟು ಸಿಹಿ ತಿಂಡಿಗಳಿಂದ ದೂರವಿರಿ. ಸಾಧ್ಯವಾದಷ್ಟು ಪ್ರತಿದಿನ ವ್ಯಾಯಾಮ, ಎಕ್ಸರ್ಸೈಸ್ ಮಾಡಿ ಮತ್ತು ಸಾಧ್ಯವಾದಷ್ಟು ಮನೆಯ ಆಹಾರವನ್ನು ತಿನ್ನಲು ಪ್ರಯತ್ನಿಸಿ. ಪ್ರತಿದಿನ ಎಲ್ಲರೂ ಕರಿಬೇವನ್ನು ತಿನ್ನುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಏಕೆಂದರೆ ಕರಿಬೇವು ಕಣ್ಣಿನ ದೃಷ್ಟಿ ದೋಷಗಳನ್ನು ನಿವಾರಿಸುತ್ತದೆ ಮತ್ತು ಗ್ಯಾಸ್ಟ್ರಿಕ್ ಸಂಬಂಧಿತ ಸಮಸ್ಯೆಗಳಿಗೆ ನಿವಾರಣೆ ನೀಡುತ್ತದೆ. ಪ್ರತಿದಿನ ತಪ್ಪದೇ ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳಿ.
ಈಗಿನ ಯುವ ಪೀಳಿಗೆ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳೇನೆಂದರೆ, ಈಗಿನ ಯುವ ಪೀಳಿಗೆ ಹೆಚ್ಚಾಗಿ ಹೊರಗಡೆ ಸಿಗುವ ಪಿಜ್ಜಾ, ಬರ್ಗರ್, ಫಾಸ್ಟ್ ಫುಡ್ಗಳನ್ನು ತಿನ್ನುತ್ತಿದ್ದಾರೆ. ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಕ್ಯಾಲೋರಿಗಳು ಇರುತ್ತದೆ. ಇದರಿಂದ ದೇಹದಲ್ಲಿ ಹೆಚ್ಚಾಗಿ ಕೊಬ್ಬಿನಾಂಶ ಶೇಖರಣೆಯಾಗಿ ಸಮಸ್ಯೆಗಳು ಉಂಟಾಗುತ್ತದೆ. ಪ್ರತಿದಿನ ಕನಿಷ್ಠ 1 ಗಂಟೆಯಾದರೂ ಎಕ್ಸಸೈಸ್ ಮಾಡಿ. ಆದಷ್ಟು ದೇಹವನ್ನು ಫಿಟ್ ಆಗಿಟ್ಟುಕೊಳ್ಳಿ. ಶುಗರ್ನಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ. ಶುಗರ್ ರೋಗಿಗಳು ಪ್ರತಿದಿನ 2 ಬಾರಿ ಇಂಜೆಕ್ಷನ್ನಿಂದ ಇನ್ಸುಲಿನ್ ಅನ್ನು ತೆಗೆದುಕೊಳ್ಳಬೇಕು. ಪ್ರತಿ ಬಾರಿ ಇಂಜೆಕ್ಷನ್ ಅನ್ನು ತೆಗೆದುಕೊಂಡಾಗ ಅದು ಭಾರಿ ನೋವನ್ನು ಉಂಟು ಮಾಡುತ್ತದೆ. ಇದಕ್ಕೆ ನಮ್ಮ ವಿಜ್ಞಾನಿಗಳು ಪೇನ್ಲೆಸ್ ಇಂಜೆಕ್ಷನ್ಗಳನ್ನು ಕಂಡುಹಿಡಿದಿದ್ದಾರೆ. ವಿಗೋ ಇನ್ಸುಲಿನ್ ಡಿವೈಸ್. ಈ ಯಂತ್ರವನ್ನು ದೇಹದ ಯಾವ ಭಾಗದಲ್ಲಿ ಬೇಕಾದರೂ ಫಿಕ್ಸ್ ಮಾಡಬಹುದು. ಈ ಯಂತ್ರದಲ್ಲಿ ಯಾವುದೇ ಬ್ಯಾಟರಿ, ವೈರ್ಗಳು ಇಲ್ಲ. ಕೇವಲ ಇನ್ಸುಲಿನ್ ಇರುತ್ತದೆ. ನಮ್ಮ ಚರ್ಮದ ಬೆವರು ಗ್ರಂಥಿಗಳ ಮುಖಾಂತರ ಈ ಇನ್ಸುಲಿನ್ ದೇಹದ ಒಳಗೆ ಹೋಗಿ ರಕ್ತದಲ್ಲಿ ಬೆರೆಯುತ್ತದೆ. ಒಂದು ದಿನಕ್ಕೆ ಒಂದನ್ನು ಉಪಯೋಗಿಸಿದರೆ ಸಾಕು, ಯಾವುದೇ ಇಂಜೆಕ್ಷನ್ಗಳ ಅವಶ್ಯಕತೆ ಇರುವುದಿಲ್ಲ. ಅಫ್ರೆಜಾ ಇನ್ಹೇಲಬಲ್ ಇನ್ಸುಲಿನ್. ಇದನ್ನು ಉಸಿರಾಟದ ಮುಖಾಂತರ ದೇಹದ ಒಳಗೆ ಕಳಿಸಬಹುದು. ಉಸಿರಾಟದ ಮುಖಾಂತರ ಶ್ವಾಸಕೋಶದಲ್ಲಿ ಸೇರಿ ರಕ್ತದಲ್ಲಿ ಬೆರೆಯುತ್ತದೆ. 1 ನಿಮಿಷದಲ್ಲಿ ರಕ್ತದೊಳಗೆ ಬೆರೆಯುತ್ತದೆ. 12 ನಿಮಿಷಗಳ ಒಳಗೆ ಕೆಲಸ ಮಾಡುತ್ತದೆ. ಇದನ್ನು ನೀವು ಯಾವಾಗ ಬೇಕಾದರೂ ತೆಗೆದುಕೊಳ್ಳಬಹುದು. ದಿನಕ್ಕೆ 2ರಿಂದ 3 ಬಾರಿ ತೆಗೆದುಕೊಂಡರೆ ಸಾಕು. ಯಾವುದೇ ಇತರ ಇಂಜೆಕ್ಷನ್ಗಳ ಅವಶ್ಯಕತೆ ಇರುವುದಿಲ್ಲ. ಇನ್ಸುಲಿನ್ ಪಿಲ್. ಊಟ ತಿನ್ನುವ 5 ನಿಮಿಷದ ಮೊದಲು ಈ ಮಾತ್ರೆಯನ್ನು ತಿನ್ನಬೇಕು. ಈ ಮಾತ್ರೆ ನೇರವಾಗಿ ಸಣ್ಣ ಕರಳಿಗೆ ಹೋಗಿ ಅಲ್ಲಿ ಕರಗಿ ಅದರಲ್ಲಿನ ಔಷಧಿ ವಿಲ್ಲಿಯ ಮುಖಾಂತರ ದೇಹದ ರಕ್ತದೊಳಗೆ ಸೇರಿ ದೇಹದ ಎಲ್ಲ ಅಂಗಾಂಗಗಳಿಗೆ ಸೇರುತ್ತದೆ. ಇದು 3 ನಿಮಿಷದಲ್ಲಿ ರಕ್ತದೊಳಗೆ ಸೇರಿ ಕೆಲಸ ಮಾಡುತ್ತದೆ. ಇದನ್ನು ದಿನಕ್ಕೆ 2 ಬಾರಿ ತೆಗೆದು.